ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha volgs Kannada. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಈ ಒಂದು ಮಿನಿ ಬ್ಲಾಗ್ ಬಂದು ಗುರುವಾರದ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ಹಬ್ಬ ಅಂತ ಹೇಳಿ ನಾಳೆ ಬರ್ತಿದೆ. ಶುಕ್ರವಾರ ಆಗಿರೋದ್ರಿಂದ ಹಬ್ಬ ಬೇಗನೆ ಬಿದ್ದುಬಿಟ್ಟಿದೆ ಈ ವರ್ಷ ಅಂತ ಹೇಳಿಬಿಟ್ಟು. ಪ್ರತಿ ಶ್ರಾವಣ ಎರಡನೇ ವಾರನೇ ಹಬ್ಬ ಬರುತ್ತೆ ಅಂತ ಗೊತ್ತಿರೋ ವಿಷಯನೇ, ಆದರೆ ಇಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇನ್ನು ನೆಕ್ಸ್ಟ್ ಇನ್ನೊಂದು 20 ಡೇಸ್ ಆಯಿತು ಅಂತ ಹೇಳಿದ್ರೆ ಗೌರಿ ಹಬ್ಬನೂ ಕೂಡ ಬರ್ತಾಯಿದೆ. ಇನ್ನು ಹಾಗೆಯೇ ವರಮಹಾಲಕ್ಷ್ಮಿಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಮನೇನ ಕ್ಲೀನ್ ಮಾಡ್ಕೊಂಡಿರ್ತಾರೆ. ಇನ್ನು ಮಾಡೋರು ಸಹಿತ ಗೌರಿ ಹಬ್ಬಕ್ಕೆ ಹಿಂದಿಂದ ಒಂದು 5 ಡೇಸ್ ಇದ್ದು ಹಂಗೆ ಕ್ಲೀನು ಸಹಿತ ಮಾಡ್ಕೊತಾರೆ. ಯಾಕೆ ಅಂತ ಹೇಳಿದ್ರೆ ಕೆಲವೊಬ್ಬರು ಪಂಚಮಿ ಅಂತ ಹೇಳಿಬಿಟ್ಟು ಏನು ಅಂತ ಹೇಳಿದ್ರೆ ನಾಗರ ಪಂಚಮಿ ಹಬ್ಬನ ಮಾಡ್ಕೊಂಬಿಟ್ಟಿರ್ತಾರೆ. ಇನ್ನು ನಮ್ಮ ಒಂದು ಸಂಸ್ಕೃತಿ ಅಂತ ಹೇಳಿದ್ರೆ ಸ್ವಲ್ಪ ಜನ ಕನ್ನಡ ಸಂಸ್ಕೃತಿ ಜನಗಳು ಇರೋದು ಏನು ಚತುರ್ಥಿ ಅಂತ ಹೇಳಿದ್ರೆ ಗೌರಿ ಹಬ್ಬದ ಟೈಮಲ್ಲೇ ಹುತ್ತಕ್ಕೆ ಹಾಲು ಬಿಡೋ ಅಂಥ ಒಂದು ಪದ್ಧತಿನ ಆಚರಣೆ ಮಾಡಿಕೊಂಡು ಬಂದಿರ್ತಾರೆ. ನಾವು ಕೂಡ ಹಾಗೇನೆ. ಇನ್ನು ನಮಗೆ ಈ ವರ್ಷ ಹಬ್ಬನ ಮಾಡೋ ಅಷ್ಟು ಏನೂ ಇರಲಿಲ್ಲ ಅಂತ ಹೇಳಿದರೆ ನಮಗೆ ಒಂದು 6-7 ತಿಂಗಳ ಹಿಂದೆ ನಮ್ಮ ಅತ್ತೆ ಕೂಡ ತೀರೋಗಿದ್ರು. ಹಾಗಾಗಿ ನಮಗೆ ಸೂತಕ ಇರೋದ್ರಿಂದ ನಾವು ಹಬ್ಬ ಮಾಡೋ ಅಷ್ಟೇನು ಇರೋದಿಲ್ಲ. ಕೆಲವೊಬ್ಬರು ಹೇಳ್ತಾರೆ ಇನ್ನು ಯುಗಾದಿಯಿಂದ ಈಚೆಗೆ ನೀವು ಹಬ್ಬ ಮಾಡ್ಬೋದು, ಏನೂ ಆಗೋದಿಲ್ಲ ಅಂತ ಹೇಳಿಬಿಟ್ಟು. ಬಟ್ ನಾವೆಲ್ಲ ಅದನ್ನು ಪಾಲಿಸ್ಕೊಂಡು ಬರೋಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಫ್ಯಾಮಿಲಿಲಿ ಅವರು ಏನು ರೂಢಿ ಮಾಡ್ಕೊಂಡು ಬಂದಿರ್ತಾರೋ ಆ ರೂಢಿಗೆ ನಾವು ಅಡ್ಜಸ್ಟ್ ಆಗ್ತಾ ಹೋಗ್ತಾ ಇರಬೇಕು. ಇನ್ನು ನಾನಂತೂ ಹಬ್ಬದ ಕೆಲಸ ಎಲ್ಲ ಆಲ್ಮೋಸ್ಟ್ ಅಲ್ಲಿ ನಾವು ಎಲ್ಲ ಮುಗಿದಿತ್ತು. ಇನ್ನು ಸಣ್ಣ ಪುಟ್ಟ ಕೆಲಸ ಇತ್ತು, ಅದನ್ನು ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಇನ್ನು ನಾನಿಲ್ಲಿ ಬೇಗನೆ ಎದ್ದು ಟಿಫನ್ನು, ಇನ್ನು ಮಕ್ಕಳು ಸ್ಕೂಲ್ ಇದ್ದೇ ಇರುತ್ತೆ ಅಂತ ಹೇಳಿಬಿಟ್ಟು ಅವ್ರಿಗೆ ಟಿಫನ್ಗೆ ಒಂದು ಒಳ್ಳೆ ಟಿಫನ್ ಮಶ್ರೂಮ್ ಪಲಾವ್ನ ಮಾಡಿ ಕಳಿಸಿ ಅವರನ್ನೆಲ್ಲ ಟಿಫನ್ ಆಚೆ ಕಳಿಸಿದ್ದಾಗಿದ್ದಾದಮೇಲೆ ಇನ್ನು ನಂದು ಕೆಲಸ ಏನಪ್ಪ ಮನೇಲಿ ಅಂತ ಹೇಳಿದ್ರೆ, ಇನ್ನು ನೋಡಿ ಈ ಥರ ಸಣ್ಣ ಪುಟ್ಟದು ಬ್ಲ್ಯಾಂಕೆಟ್ಸ್ ಎಲ್ಲ ಹಾಕಿಟ್ಕೊಳ್ಳೋದು, ಅದನ್ನೆಲ್ಲ ತೊಳೆದಿದ್ವಲ್ಲ ಹಂಗಾಗ್ಬಿಟ್ಟು ಇದೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಸಾಯಂಕಾಲಕ್ಕೆ ಸ್ವಲ್ಪ ಕೆಲಸ ಈಸಿ ಆಗುತ್ತೆ. ಇನ್ನು ಇದೆಲ್ಲ ಹಾಕಿ ರೆಡಿ ಮಾಡಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ಸಾಮಾನೆಲ್ಲ ತೊಳೆದು ಇವತ್ತೇ ಇಟ್ಕೊಬಿಟ್ರೆ ನಾಳೆಗಂತೂ ಎದ್ದು ಪೂಜೆ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಹಬ್ಬ ಮಾಡಲ್ಲ ಅಂತ ಹೇಳಿದ್ರೆ ಏನು ಕೆಲಸ ಕಡಿಮೆ ಇರೋದಿಲ್ಲ, ಆಲ್ಮೋಸ್ಟ್ ಅಲ್ಲೆಲ್ಲ ಕೆಲಸನೂ ಇದ್ದೇ ಇರುತ್ತೆ. ಇನ್ನು ಲಕ್ಷ್ಮಿ ಒಂದು ಕೂರಿಸೋದಿಲ್ಲ ಅಷ್ಟೇ ನಮಗೆ. ಇನ್ನು ಅದನ್ನು ಕೂರಿಸೋದಿದ್ದಿದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನಿದ್ದೆ ಎಲ್ಲ ಗೆಡಬೇಕಿತ್ತು, ಅದೆಲ್ಲ ಏನೂ ಇಲ್ಲ, ಈ ಸರಿ ಸ್ವಲ್ಪ ರೆಸ್ಟ್ ಇರುತ್ತೆ. ಇನ್ನು ಇದೆಲ್ಲ ಫೈನಲಿ ಈ ಥರ ಮುಗಿದಿತ್ತು. ಇನ್ನು ಅದಾದಮೇಲೆ ಮಧ್ಯಾಹ್ನಕ್ಕೆ ಅಡುಗೆ ಏನಪ್ಪ ಮಾಡ್ಕೊಳ್ಳೋದು ಅಂತ ಪ್ಲ್ಯಾನ್ ಇರಲಿಲ್ಲ. ಏನು ಮಾಡೋಣ ಅಂತ ಅಂದ್ಕೊಂಡೆ. ಅದೇ ಟೈಮ್ಗೆ ತರಕಾರಿನೂ ಸಹಿತ ಬಂತು. ಇನ್ನು ಡೈಲಿ ಅದು ಇದು ಸಾಂಬಾರು ಮಾಡ್ಕೊಳ್ಳೋಕ್ಕೆ ಇವತ್ತು ಮೂಲಂಗಿ ಸಾಂಬಾರು ಮಾಡೋಣ ಅಂತ ಕೇಳಿದೆ. ಹ್ಞೂ ಆಯಿತು ಅದನ್ನೇ ಮಾಡಿ ಅಂತ ಹಸ್ಬೆಂಡು ಸಹಿತ ಹೇಳಿದರು. ಹಾಗಾಗಿ ಇಲ್ಲಿ ತುಂಬಾ ಸಿಂಪಲಾಗಿ ಮೂಲಂಗಿ ಸಾಂಬಾರನ್ನ ಮಾಡ್ಕೊಳ್ತಾಯಿದ್ದೀನಿ. ಇವತ್ತು ಒಂದು ಟೈಮಿಗೆಲ್ಲ ಮಧ್ಯಾಹ್ನ ಮತ್ತು ರಾತ್ರಿಗೆ ಈ ಒಂದು ಮೂಲಂಗಿ ಸಾಂಬಾರನ್ನ ಮಾಡ್ಕೊಳ್ತೀನಿ. ಇದನ್ನು ನಾವು ಯಾವ ರೀತಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ, ಮಂಡ್ಯ ಮದ್ದೂರು ಸೈಡಲ್ಲಿ ಇದನ್ನು ಉಡಿ ಉದುರಿಸ್ಬಿಟ್ಟು ಮಾಡೋ ಸಾಂಬಾರು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಈ ಉಡಿನ ಉದುರಿಸ್ಬಿಟ್ಟು ಕಾಯಿ ತುರಿನ ಹಾಕ್ತೀವಿ ನಾವು. ಇಲ್ಲಿ ರುಬ್ಬ ಹಾಕೋದಿಲ್ಲ. ರುಬ್ಬ ಹಾಕಿಲ್ಲ ಅಂತ ಹೇಳಿದ್ರೆ ನೀರು ಬಿಟ್ಕೊಳ್ಳಲ್ವಾ ಅಂತ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ. ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಬೇಳೆನ ಮುಂದೆ ಇಟ್ಟು ಹಾಕಿದರೆ ಏನು ನೀರು ಬಿಟ್ಕೊಳ್ಳೋ ಅಂಶ ಕೂಡ ಸ್ವಲ್ಪ ಕಡಿಮೆನೂ ಸಹಿತ ಆಗುತ್ತೆ. ಎಳೆ ಮೂಲಂಗಿ ಇರೋದ್ರಿಂದ ನಾನಿಲ್ಲಿ ಒಟ್ಟಿಗೆ ಬೇಯೋಕ್ಕೂ ಸಹಿತ ಹಾಕ್ತಾಯಿಲ್ಲ, ಆಮೇಲೆ ಬೇಯಿಸ್ಕೊಳ್ಳೋಣ ಲಾಸ್ಟಲ್ಲಿ ಅಂತೇಳಿ ಬೇಳೆ ಟೊಮೊಟೊ ಮಾತ್ರ ಕೂಗೋಕ್ಕೆ ಇಟ್ಕೊಂಡು ಆಮೇಲೆ ನಾನು ಏನು ಇದು ಕೂಗಿದ್ದೆಲ್ಲ ಆದಮೇಲೆ ಟೊಮೆಟೊನ ಸೈಡಿಗೆ ಎತ್ತಿಟ್ಕೊಂಡು ಮೂಲಂಗಿನ ಬೇಯೋಕ್ಕೆ ಹಾಕ್ಕೊಂಡು ಸಾಂಬಾರನ್ನ ಮಾಡ್ಕೊಳ್ತೀನಿ. ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಈ ರೀತಿಯೂ ಮಾಡ್ಕೊಳ್ಳೋದ್ರಿಂದ. ಇಲ್ಲ ಇನ್ನೂ ಕೆಲವೊಬ್ಬರು ಏನು ಮಾಡ್ಕೊಳ್ತಾರಪ್ಪ ಅಂತ ಹೇಳಿದ್ರೆ, ಈ ಒಗ್ಗರಣೆ ಫಸ್ಟೇ ಹಾಕ್ಬಿಡ್ತಾರೆ, ಮೂಲಂಗಿನೂ ಸಹಿತ ಕೊಯ್ದು ಇಟ್ಕೊಬಿಟ್ಟು ಚೆನ್ನಾಗಿ ಒಗ್ಗರಣೆ ಹಾಕ್ಕೊಳ್ತಾರೆ. ಒಗ್ಗರಣೆ ಹಾಕಿದ್ದಾದ್ಮೇಲೆ ಏನು ಮಾಡ್ತಾರೆ, ಬೇಳೆ ಟೊಮೆಟೊ ಬೇಯಿಸಿ ಇಟ್ಕೊಂಡಿರೋದನ್ನು ಆ ಒಂದು ಇದಕ್ಕೆ ಹುಯ್ದುಬಿಟ್ಟು ಸಾಂಬಾರನ್ನ ಮರಳಿಸಿಡ್ತಾರೆ. ಖಾರದ ಪುಡಿನ ಆಮೇಲೆ ಉದುರಿಸ್ಕೊಳ್ತಾರೆ. ಚೆನ್ನಾಗಿರುತ್ತೆ ಅದೂ ಒಂಥರ. ನಂದು ಇಲ್ಲಿ ಮೂಲಂಗಿ ಸಾಂಬಾರಿಗೆಲ್ಲ ಬೇಯೋಕೆ ಇಟ್ಟಿದ್ದಾದ್ಮೇಲೆ ಅದು ಕೂಡ ಬೆಂದಿತ್ತು. ಬೆಂದಿದ್ದಾಗಿದ್ದಾದಮೇಲೆ ನಾನು ಗ್ಯಾಸ್ನ ಆಲ್ಮೋಸ್ಟ್ ಅಲ್ಲೂ ಕಡಿಮೆ ಕ್ಲೀನ್ ಮಾಡ್ಕೊಳ್ಳೋ ಕೆಲಸನ ಕಡಿಮೆ ಮಾಡ್ಕೋತೀನಿ. ಯಾಕಪ್ಪ ಅಂತ ಹೇಳಿದ್ರೆ ನಾನು ಅದಕ್ಕೋಸ್ಕರ ಟೈಮ್ನ ಕೊಟ್ಕೊಂಡು ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಟೈಮ್ ಕೊಡೋದನ್ನು ಕೂಡ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲ ಕೆಲಸಕ್ಕೂ ಟೈಮ್ ಕೊಡ್ತಾ ಹೋಗ್ತಾಯಿದ್ರೆ ನಮಗೆ ಅಂತ ನಾವು ಟೈಮ್ ಕೊಟ್ಕೊಳ್ಳೋಕ್ಕೆ ಸ್ವಲ್ಪ ಕಡಿಮೆ ಕೆಲಸ ಟೈಮ್ ಇದ್ಬಿಡುತ್ತೆ. ಹಾಗಾಗಿ ಬೇಡ ಅಂತ ಹೇಳಿಬಿಟ್ಟು ನಾನೇನು ಮಾಡ್ತೀನಿ, ಅಡುಗೆ ಮಾಡ್ಕೋಬೇಕಾದ್ರೆ ಗ್ಯಾಸ್ನ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಸೋರೋಕ್ಕೆಲ್ಲ ಬಿಡೋಕ್ಕೋಗಲ್ಲ. ಯಾಕೆ ಅಂತ ಹೇಳಿದ್ರೆ ಇನ್ನೊಂದೇನು ಅಂತ ಹೇಳಿದ್ರೆ, ನಾನು ಅಡುಗೆ ಆಗೋ ಗಂಟ ಆಲ್ಮೋಸ್ಟ್ ಅಲ್ಲೂ ಕಿಚನ್ ಒಳಗಡೆನೇ ಇರ್ತೀನಿ. ಇನ್ನು ಮಕ್ಕಳು ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋದ್ರಿಂದ ಏನು ಸ್ವಲ್ಪ ಕೆಲಸ ಕಡಿಮೆ ಇರುತ್ತಲ್ಲ, ಹಾಗಾಗಿ ಇನ್ನು ಸಾಂಬಾರೆಲ್ಲ ರೆಡಿ ಆಗಿದ್ದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಮನೇಲೆಲ್ಲ ಕೆಲಸ ಆಲ್ಮೋಸ್ಟ್ ಮುಗಿದಿತ್ತಲ್ಲ, ಏನೂ ಇರೋದಿಲ್ಲ ಅಂತ ಅಂದ್ಕೊಳ್ತೀನಿ. ಹಂಗೆ ಫ್ರೆಂಡ್ ಮನೆಗೆ ಹೋಗೋ ಪ್ಲ್ಯಾನ್ ಇತ್ತು. ಯಾಕೆ ಅಂತ ಹೇಳಿದ್ರೆ ನನಗೆ ಈ ವರ್ಷ ಹಬ್ಬ ಇರಲಿಲ್ಲ, ಯಾವ ವರ್ಷವೂ ನಾನು ಹೋಗಿಲ್ಲ, ಇದೇ ಫಸ್ಟನೇ ವರ್ಷ ಹೋಗಬೇಕಿದ್ದಿದ್ದು. ಏನಪ್ಪ ವಿಷಯ ಅಂತ ಹೇಳಿದ್ರೆ, ಅವಳು ಸ್ವಲ್ಪ ಡೆಕೋರ್ ಮಾಡೋಕ್ಕೆ ಏನೋ ಐಟಮ್ಸ್ನೆಲ್ಲ ತೊಗೊಂಡು ಬಂದಿದ್ಲಂತೆ, ಬಂದು ಸ್ವಲ್ಪ ಹೆಲ್ಪ್ ಮಾಡು ಮನೆ ಈ ವರ್ಷ ಅಂತ ಕೇಳಿದ್ಲು. ಹಾಗಾಗಿ ಅವಳ ಮನೆಗೆ ಹೋದೆ. ನಾನಿಲ್ಲಿ ಮನೇಲಿ ಪಲಾವ್ ಮಾಡಿದರು ನನಗೆ ಅವಳು ಮಾಡೋ ಪಲಾವ್ ಅಂದರೆ ಇಷ್ಟ ಅಂತ ಹೇಳಿ ನಾನು ಅಲ್ಲಿಗೆ ಹೋಗಿ ಟಿಫನ್ನ ಮಾಡಿಕೊಂಡೆ. ಇಬ್ಬರು ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಟಿಫನ್ ಮಾಡ್ಕೊಂಡಿದ್ವಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಜೊತೆ ಸಿಕ್ಬಿಟ್ರೆ ನಮಗಂತೂ. ಆಮೇಲೆ ಫೈನಲಿ ನಾವು ಈ ಥರ decoration ಮಾಡಿದ್ವಿ, ತುಂಬಾ ಚೆನ್ನಾಗಾಗಿತ್ತು. ಇನ್ನು ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ಇನ್ನು ನಾಳೆ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.